Hi hello, good morning ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ತಿಂಡಿಗೆ ರೆಡಿ ಮಾಡ್ತಿದ್ದೀನಿ ನೀರು ದೋಸೆ ಮತ್ತು ಚಟ್ನಿ. ಚಟ್ನಿ ತೋರಿಸ್ತೀನಿ, ಅದು ನಿಮ್ಗೆ ಗೊತ್ತುಂಟಲ್ವ ನಾನು ಇದು ಮಾಡೋದು. ಈಗೊಂದು ನಾನೊಂದು ಪಲ್ಯಕ್ಕೆ, ಇದು ಹಲಸಿನಕಾಯಿ ಪಲ್ಯ, ಪಲ್ಯ ಅಲ್ಲ, ಹಲಸಿನಕಾಯಿ ಹಲಸಿನಕಾಯಿ ಕರಿ ಮಾಡ್ತೀನಿ ನೋಡು ನೋಡಿ ಹಲಸಿನಕಾಯಿ ಕರಿ. ಅದಕ್ಕೆ ನಾನು ಇದು ಇದಲ್ಲ ಹೆಲ್ತಲ್ಲ, ಹಲಸಿನಕಾಯಿ ದೊಡ್ಡದು ನಾನೀಗ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ನಾವು ಹಲಸಿನಕಾಯಿ ಅರ್ಧ ತಂದಿದ್ದೀವಿ, ಅರ್ಧ ಇದು ಮುಂಬೈಯಲ್ಲಿ. ಇದನ್ನು ನಾನು ಕಟ್ ಮಾಡಬೇಕು. ಕಟ್ ಮಾಡಿ ಕರಿ ಮಾಡ್ತೀನಿ. ಇದು ಸ್ವಲ್ಪ ತುಂಬ ಇದಲ್ಲ, ಸ್ವಲ್ಪ ಹೆಲ್ತ್ ಇದೆ ನೋಡಿ. ಇದನ್ನು ಇದು ಮಾಡುವ, ಕರಿ ಮಾಡುವ. ಈಗ ಬರ್ತೀನಿ, ಕಟ್ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಕಟ್ ಮಾಡ್ಕೊಂಡು ಬಂದೆ ನೋಡಿ. ಇದನ್ನೀಗ ಬೇಯಲಿಕ್ಕೆ ಹಾಕುವ. ಸ್ವಲ್ಪ ಇದನ್ನು ನೀರು ಹಾಕಿ ತೊಳೆಯುವ. ಅದು ಕಟ್ ಮಾಡುವಾಗ ಅದೆಲ್ಲ ಇದಾಗ್ತದಲ್ಲ, ಅದಕ್ಕೆ ನೀರು ಹಾಕಿ ತೊಳೆಯುವ. ಸ್ವಲ್ಪ ಸಿಹಿ ಆಗಿದೆ ಅಂತ ಅನಿಸುತ್ತೆ ನನಗೆ, ಏನು ಮಾಡಲಿಕ್ಕಾಗಲ್ಲ. ತೊಳೆದು ಎಲ್ಲ ಎಲ್ತು ಇದು ಅದರದ್ದು ಬೀಜ ಎಲ್ಲ ಒಟ್ಟಿಗೆ ಹಾಕಿ ಇದು ಮಾಡ್ತೀನಿ ನಾನು. ಬೇಯಲಿಕ್ಕೆ ಇಡುವ. ಉಪ್ಪು ಹಾಕಿ ಬೇಯಲಿಕ್ಕೆ ಇಟ್ಟರೆ ಆಯಿತು. ಇದಕ್ಕೆ ಹುಳಿ ಎಲ್ಲ ಏನು ಹಾಕಲಿಕ್ಕಿಲ್ಲ, ಅದೇ ಹುಳಿಯಾಗಿರುತ್ತೆ. ನಮಗೆ ಏನು ಕೆಲಸ ಇಲ್ಲ ಹಾಕುವಂಥದ್ದು. ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಇಡುವ. ಸಾಕು, ನೀರು ಹಾಕಿ ಬೇಯಲಿಕ್ಕೆ ಇಟ್ಟರೆ. ನೋಡಿ, ನಾನು ಇದು ಸಾಮ್ ಇದು ಮಸಾಲೆ ಹುರಿಲಿಕ್ಕೆ ಮಸಾಲೆ ಹುರಿಲಿಕ್ಕೆ ಇದು ತವೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಹಾಗೆಯೇ ಸ್ವಲ್ಪ ಮೆಣಸು ಹಾಕ್ತೀನಿ.
ಮೆಣಸು ಹಾಕ್ತೀನಿ. ಮೆಣಸು ಸ್ವಲ್ಪ ಫ್ರೈ ಆಗಲಿ. ದೋಸೆ ಎಲ್ಲ ಆಯಿತು ನೋಡಿ, ಇದು ಬೇಯ್ತಾ ಉಂಟು ನೋಡಿ, ಬೇಯಲಿ ಅಂತ ಬಿಟ್ಟೆ. ಮೆಣಸು ಮೆಣಸು ಫ್ರೈ ಆಗುವಾಗನೇ ಕೊತ್ತಂಬರಿ ಹಾಕುವ, ಹಾಗೆಯೇ ಜೀರಿಗೆ ಎರಡೇ ಮಾ ಹಾಕೋದು ನಾನು, ಮತ್ತೇನು ಹಾಕಲ್ಲ. ಕೊತ್ತಂಬರಿ, ಜೀರಿಗೆ, ಸಾಸಿವೆ ಎಲ್ಲ ಒಗ್ಗರಣೆಗೆ ಹಾಕ್ತೀನಿ. ಇದು ಮತ್ತು ಕರಿಬೇವು, ಕರಿಬೇವೆಲ್ಲ ಹಾಕಿ ನೋಡಿ. ನನ್ನ ಮಗ ಎದ್ದಿದ್ದಾನೆ. ಹಾಯ್ ಗೈಸ್ ಬನ್ನಿ, ಹಾಯ್ ಬನ್ನಿ. ಹಾಂ, ಅಪ್ಪು ಎದ್ದು, ಮಗ ಎದ್ದಿದ್ದಾನೆ ನಂದು, ಬೇಗ ಎದ್ದ. ಎದ್ದುಕೊಂಡು ಅಮ್ಮ ಏನು ಮಾಡ್ತಾಳೆ ಅಂತ ಬಂದು ನೋಡುದು. ಅದೇ ನನ್ನ ಮಗಂದು. ಬೆಳ್ಳುಳ್ಳಿ ಹಾಕಲ್ಲ ನನಗೂ ಒಂದು ಎಸ್ಲು ಹಾಕುವಂತ, ಅಸಿಡಿಟಿ ಅದೆಲ್ಲ ಇದಕ್ಕೆಲ್ಲ ಒಳ್ಳೇದಾಗುತ್ತೆ ಅಂತ ಒಂದು ಒಂದು ಎಸಲ ನಾನು ಹಾಕ್ತೀನಿ. ನೀರುಳ್ಳಿ ಟೊಮೆಟೊ ಎಲ್ಲ ಏನು ಹಾಕ್ಲಿಕ್ಕೆಲ್ಲ, ಹುಳಿ ಏನು ಹಾಕ್ಲಿಕ್ಕೆಲ್ಲ, ನಾನು ಇಷ್ಟರಲ್ಲೇ ಮಾಡೋದು, ಇಷ್ಟರಲ್ಲೇ ಮಾಡೋದು ನಾನು. ಚೆನ್ನಾಗಿ ಫ್ರೈ ಆಗಲಿ ನೋಡಿ, ಪರಿಮಳ ಬರ್ತುಂಟು, ತುಂಬ ಸ್ಮೆಲ್ ಬರ್ತುಂಟು ಕೊತ್ತಂಬರಿದ್ದು. ಸಾಕಿಷ್ಟು, ಹೆಚ್ಚು ಇದಾದರೆ ಅದು ಆಗುದಿಲ್ಲ. ಈಗ ಅದಕ್ಕೆ ಹಾಲು ಇಡಬೇಕುಂಟು, ಹಾಲು ಮಕ್ಕಳಿಗೆ ಮಕ್ಕಳಿಗೆ ಹಾಲು ಇಡಬೇಕು. ಈಗ ಅದನ್ನು ಗ್ರೈಂಡ್ ಮಾಡಿಕೊಂಡು ಬರುವ ತೆಂಗಿನಕಾಯಿ ಹಾಕಿ. ನೋಡಿ, ಇದು ಬೇಯ್ತಾ ಉಂಟು, ಬೆಂದಿದೆ ಅಂತ ಗೊತ್ತಲ್ಲ, ಬೆಂದಿಲ್ಲ, ಇನ್ನು ಸ್ವಲ್ಪ ಬೇಯಬೇಕು, ಸ್ವಲ್ಪ ಬೇಯಬೇಕು. ಅದಕ್ಕೆ ನೀರು ಸ್ವಲ್ಪ ಕಡಿಮೆ ಆಯಿತು, ಸ್ವಲ್ಪ ನೀರು ಹಾಕ್ತೀನಿ. ಬೇಯಲಿ ಚೆನ್ನಾಗಿ, ಅದು ಬೇಯಲಿ. ಇನ್ನು ನೋಡಿ, ಇನ್ನು ಮಸಾಲ ಗ್ರೈಂಡ್ ಮಾಡಿ ಆಗಿದೆ. ಮತ್ತೆ ಬೇಯ್ದಾದ್ಮೇಲೆ ಬೆಂದಾದ್ಮೇಲೆ ಹಾಕಬೇಕು. ಏಯ್ ಆವಾಜ್ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇದಕ್ಕೆ ಮಸಾಲ ಹಾಕುವ. ಯಾರ್ದ ಯಾರ್ದು ಆವಾಜ್ ಅದು? ಆವಾಜ್ ಯಾರು?
ನನಗೆ ಅಷ್ಟೇನು ಇಷ್ಟ ಇಲ್ಲ ಗುಜ್ಜೆದ್ದು. ಮುಂಚೆ ತಿಂತಿದ್ದೆ, ಈಗ ಅಷ್ಟು ಇಷ್ಟ ಆಗಲ್ಲ ನನಗೆ. ನೋಡಿ, ಇದು ಹಾಕುವ ಇಷ್ಟು ಸಾಕು, ಇದು ವೇಸ್ಟ್ ಆಗುತ್ತೆ. ಅದೇ ತುಂಬಾ ಆಯಿತು. ಗುಜ್ಜೆ ಗುಜ್ಜೆದ್ದು ಗ್ರೇವಿ ಕರಿ ಕರಿ ಗುಜ್ಜೆ ಕರಿ. ಸ್ವಲ್ಪ ನೀರು ಹಾಕಬಾರ್ದು, ಗಟ್ಟಿ ಇರಬೇಕದು. ಕುದ್ದು ಕುದಿ ಆದಮೇಲೆ ಚೆನ್ನಾಗಿ ಆಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ನೋಡಿ, ತುಂಬ ಟೇಸ್ಟಿ ಆಗುತ್ತೆ. ಹೆಲ್ತ್ಗೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದಾಗಿರುತ್ತೆ. ಇದು ಚೆನ್ನಾಗಿ ಕುದೀಲಿ. ಹಲಸಿನಕಾಯಿ ನಾನು ಕರಿ ಮಾಡಿದ್ದು ಹೇಗಂತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ತುಂಬ ಹೆಲ್ತಿಗೂ ಒಳ್ಳೆಯದು. ನಾವು ಮಾ ಹಾಗೆಲ್ಲ ಮಾಡಿ ತಿಂದರೆ. ಯಾವಾಗಲೂ ನಾನ್ ವೆಜ್ ನಾನ್ ವೆಜ್ ಅದು ಈಗ ಅದು ಅದರದ್ದು ಸೀಸನ್ ಅಲ್ವಾ. ಮುಂಬೈಯಲ್ಲಿ ಸಿಗಲ್ಲ ಸಿಗಲ್ಲ ಅಂತಾರೆ. ನನಗೆ ಮುಂಬೈಯಲ್ಲಿ ಸಿಕ್ತಪ್ಪ. ನಮಗೆ ಎಂತ ಬೇಕು ಮುಂಬೈಯಲ್ಲಿ ಅದು ಎಲ್ಲ ಸಿಗುತ್ತೆ, ಊರಿನಲ್ಲಿ ಸಿಗುವುದಿಲ್ಲ. ನನ್ನ ನನ್ನ ಇದರಲ್ಲಿ ಅಂತ ಊರಿನಲ್ಲಿ ಸಿಗುವುದಿಲ್ಲ, ಅದೇ ದೂರ ದೂರ ಹೋಗಿ ತರಬೇಕಂತ. ಇಲ್ಲಿ ನಮ್ಮ ಮನೆ ಹತ್ರನೇ ಇದೆ, ಏನೂ ಪ್ರಾಬ್ಲಮ್ ಇಲ್ಲ ನಮಗೆ. ಎಷ್ಟು ಬೇಕಾದರೆ ಏನು ಬೇಕಾದ್ರೂ ಇದೆ. ನಾವು ಚೆನ್ನಾಗಿ ಹಲಸಿನ ಹಣ್ಣು ಕೂಡ ತಿಂದ್ವಿ. ಹಾಗೆ ಈಗ ಪಲ್ಯ ಮಾಡಿ ತಿಂತಿದ್ದೀನಿ. ಎಲ್ಲ ಎಂತ ಯಾವುದು ಬೇಕಾದರೂ ಸಿಗ್ತದೆ ಇಲ್ಲಿ. ಯಾವುದು ಅಂತ ಗೊತ್ತಾ, ಅಕ್ಟೋಬರ್ ತಿಂಗಳಲ್ಲೇ ಬರುತ್ತೆ. ಅಕ್ಟೋಬರ್ ತಿಂಗಳಲ್ಲೇ ಹಲಸಿನಕಾಯಿ ಎಲ್ಲ ಬರುತ್ತೆ. ತುಂಬಾ ಬೇಗನೆ ಬರುತ್ತೆ ಇಲ್ಲಿ ಮಾವಿನಕಾಯಿ ಹಲಸಿನಕಾಯಿ ಬೇಗ ಬೇಗನೆ ಬರುತ್ತೆ ಅಂತ ಟೆನ್ಷನ್ ಇಲ್ಲ. ಅದರ ಸೀಸನ್ಗೆ ಅದನ್ನು ತಿನ್ ಅವು ಅವು ಯಾವ ಯಾವ ಹಣ್ಣು ಯಾವ ಯಾವ ಸೀಸನಲ್ಲಿ ಬರುತ್ತೆ ಆಗ ಸೀಸನಲ್ಲಿ ತಿಂದ್ರೇ ಅದು ಚೆಂದ. ಇಲ್ಲಾಂದರೆ ಅಂತ ಅದು ಅಲರ್ಜಿ ಇನ್ಫೆಕ್ಷನ್ ಎಲ್ಲ ಆಗುತ್ತೆ. ಹಾಗೆ ನಾವು ಕೂಡ ಅದು ಅದಕ್ಕೆ ಇವತ್ತು ಉಪ್ಪಡ ಪಚ್ಚಿರ ಹಾಕ್ತಾರೆ ನಮ್ಮ ಕಡೆ ಹಲಸಿನಕಾಯಿದು, ಅದು ಕೂಡ ಹಾಕಬೇಕು. ಈಗ ಈಗ ಸ್ವಲ್ಪ ಸ್ಟಾರ್ಟ್ ಆಗಿದ್ದಷ್ಟೇ ಅಂತ ನಾನು ತರಲಿಲ್ಲ. ಹೋದ ವರ್ಷ ಹಾಕಿದೆ, ತುಂಬ ಹಾಕಿದೆ, ಚೆನ್ನಾಗಿ ಬಂದಿತ್ತು. ಈ ವರ್ಷ ಕೂಡ ನಾವು ಹಾಕ್ ಹಾಕ್ಬೇಕಂತ ಇದ್ದೀನಿ, ಹಾಕ್ತೀನಿ. ಎಲ್ಲ ಊರಿಗೆ ಹೋದ್ಮೇಲೆ ಊರಿ ಊರಲ್ಲಿ ಕೆಲವರ ಹತ್ರ ಇರ್ತದೆ, ಕೆಲವು ಇರಲ್ಲ. ನನಗೆ ನನಗೂ ಕೂಡ ಉಪ್ಪಡ ಬಚ್ಚಿರ ಅಂದರೆ ತುಂಬ ಇಷ್ಟ. ನಿಮಗೆ ಗೊತ್ತುಂಟೇನೋ ಏನೋ ಗೊತ್ತಿಲ್ಲ. ಹಲಸಿನಕಾಯಿ ಅಂತೆ ಹಲಸಿನಕಾಯಿ ಇದೆ ಅಲ್ವಾ, ಅದನ್ನು ತೆಗೆದೆಲ್ಲ ಉಪ್ಪಿನಲ್ಲಿ ಹಾಕಿಡೋದು, ಅದು ವರ್ಷ ಪೂರ್ತಿ ಇರುತ್ತೆ, ಹಾಗೆ ಚೆನ್ನಾಗಿರುತ್ತೆ. ಹ್ಞೂ ಅದನ್ನು ಹಾಕುವಾಗ ನಿಮಗೆ ವಿಡಿಯೋ ಮಾಡ್ತೀನಿ, ಅದರದ್ದು ಹೇಗೆ ಹಾಕೋದು ಹೇಗೆ ಮಾಡೋದು ಅಂತ. ಅದು ನಮಗೆ ಆಸೆ ಆಗಿದಾಗ ನಾವು ತಿಂದರೆ ಆಯಿತು ಅಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಮತ್ತು ಹಾಗೆ ಒಂದು ಶೇರ್ ಮಾಡಿ ಎಲ್ರಿಗೂ. ಸಬ್ ಮಾ ಯಾರೆಲ್ಲ ಸಬ್ ಮಾಡಿ ನೋಡ್ತಾ ಇಲ್ಲ ಅಂದರೆ ಸಬ್ ಮಾಡಿ ನೋಡಿ. ನಂದು ಕನ್ನಡದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ, ಯಾಕಂದರೆ ನಾನು ತುಳುವೇ ಮಾತಾಡೋದು, ಕನ್ನಡ ಕಡಿಮೆ ಮಾತಾಡೋದು. ಹಾಗೆ ಕನ್ನಡ ಸ್ವಲ್ಪ ಇದು ಆಗುತ್ತೆ ನನಗೆ. ಆದರೆ ನೀವು ತಪ್ಪಿದ್ರೆ ಕ್ಷಮೆ ಇರಲಿ, ನಿಮ್ಮ ನಿಮ್ಮ ಹತ್ರ ನಿಮ್ಮ ಕ್ಷಮೆ ನನಗಿರಲಿ. ಅದಕ್ಕೆ ನಾನು ಮಕ್ಕಳೆಲ್ಲ ಹೊರಗೆ ನೀಚ್ ಹೊರಗೆ ಹೋದರು, ಈಗ ಬರ್ತಾರೆ. ಇಲ್ಲಿ ನೋಡಿ, ಇದು ಇದು ನನ್ನ ಹಸ್ಬೆಂಡ್ ಹಾಕಿದ್ದಿದ್ದು ಪೂಜೆ ಮಾಡಿ. ಅದಕ್ಕೆ ಓಕೆ, ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ bye bye. Thank you for watching. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮ್ಮದು ಚಾನಲನ್ನು ನೋಡಿ, ಸಬ್ ಮಾಡಿ ನೋಡಿ. ಬಾಯ್ ಬಾಯ್ ಎಲ್ರಿಗೂ.